ಊಟ ಆದ್ಮೇಲೆ ಒಂದು ಸೆಗಣಿ ಗುಡಿಸಿದ್ದು ನೋಡಿ ಇಲ್ಲಿ. ಇಲ್ಲಿ ಸ್ವಲ್ಪ ಮಣ್ಣೆಲ್ಲ ಇತ್ತು, ಬೆಕ್ಕು ಎಲ್ಲ ಎಲ್ಲ ಆಡಿ ಮಣ್ಣೆಲ್ಲ ಮಾಡಿ ಈಗ ಚಂದ ಮಾಡಿ ಸಗಣಿ ಗುಡಿಸಿದ್ದು. ಈಗ ಒಣಗಿದೆ, ಈಗ ಬೇಗ ಒಣಗ್ತದೆ ನೋಡಿ, ಬಿಸಿಲಲ್ಲ ಹಾಗೆ ಬೇಗ ಒಣಗ್ತದೆ. ಒಂದು ಅರ್ಧ ಗಂಟೆ ಆಯ್ತು ಸಗಣಿ ಗುಡಿಸಿ. ನೋಡಿ ಇಲ್ಲಿ ಇಲ್ಲ, ಇಲ್ಲೆಲ್ಲ ಒಣಗಲಿಲ್ಲ, ಇಲ್ಲಿ ತೆಳು ಎಲ್ಲಿ ಉಂಟು ಅಲ್ಲಿ ಬೇಗ ಒಣಗಿದೆ.
ನೋಡಿ ಹಿಂದೆ ನಿಮಗೆ ಒಂದು ಕಾಣ್ತಾ ಉಂಟಾ ಒಂದು ಚೇರ್ ನೋಡಿ, ಅಲ್ಲಿ ಒಂದು ರೆಡ್ ಇದು, ಅದು ಬುಕ್ ಎಲ್ಲ ನಿಮಗೆ ಮಕ್ಳು ಸ್ಟೂಡೆಂಟಿಗೆಲ್ಲ ಓದ್ಲಿಕ್ಕೆ ನನಗೆ ಕೊಟ್ಟದ್ದು ಒಬ್ರು. ಅಂದ್ರೆ ಒಬ್ರು ಒಬ್ರು ಮನೆಯಲ್ಲಿ ಅವರ ಅವ್ರ ಮನೆ ಒಕ್ಲು ಮನೆ ಶಿಫ್ಟ್ ಮಾಡಿ ಹೋಗುವವರು, ಅವರಿಗೆ ಅದು ತಗೊಳ್ಳಿಕ್ಕೆ ಅದು ಬೇಡ ಅಂತೇಳಿ ಬಿಟ್ಟು ಹೋಗಿ ನಮಗೆ ಕೊಟ್ಟದ್ದು. ಆಗ ನಮಗೆ ಆಗ್ಬೋದು ಅಂತೇಳಿ, ಅವರಿಗೆ ಬೇಡ ಅಂತೇಳಿ ಅದೊಂದು ತಂದಿದ್ದಾರೆ. ಒಂದು ದಿನ ಕೂಡ ನಾನು ಅದ್ರಲ್ಲಿ ಕೂತ್ಕೊಳ್ಳಿಲ್ಲ ಅದ್ರಲ್ಲಿ ಓದ್ಲಿಕ್ಕೆ. ನಾನು ಓದಿದ್ರಲ್ಲ, ಬುಕ್ ಮುಟ್ಟಿದ್ರಲ್ಲ ಅದ್ರಲ್ಲಿ ಕೂತ್ಕೊಳ್ಳೋದು. ನನ್ನಂತವರಿಗೆ ಮಾತ್ರ ಕೊಟ್ರೆ ಆಗ್ತದ? ಅಲ್ಲಿ ನೋಡಿ, ಅಲ್ಲಿ ಉಂಟು ಚೇರ್, ಅದ್ರಲ್ಲಿ ರಾಶಿ ರಾಶಿ ಬಟ್ಟೆ, ಬುಕ್ ಇಡುವ ಚೇರಲ್ಲಿ ರಾಶಿ ರಾಶಿ ಬಟ್ಟೆ ಉಂಟು.
ಬಾ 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 ಬಾ
ಮತ್ತೆ ಅದನ್ನೆಲ್ಲ ಬಟ್ಟೆನೆಲ್ಲ ಈಗ ವಾಶ್ ಮಾಡಿ ಇದು ಈ ಚೇರನ್ನು ಇಲ್ಲಿ ತಂದದ್ದು ಈಗ ಎಂತದು ಕೂತ್ಕೊಳ್ಳಿಕ್ಕೆ ಆಗ್ಬೋದು ಅಂತೇಳಿ.
ಚಿಂಟು ಬಾ, ಚಿಂಟು ಬಾ.
ಅಂತ ಚೇರೆಲ್ಲ ನಮ್ಮಂಥವರಿಗೆಲ್ಲ ಆಗುದಿಲ್ಲ ಅದು. ಅದು
ಅದು ನಮ್ಮಂತವ್ರಿಗೆ ಕೂತ್ಕೊಳ್ಳಿಕ್ಕೆ.
ಅವರಿಗೆ ಊಟ ಮಾಡ್ಲಿಕ್ಕೆಲ್ಲ ಕೂತ್ಕೊಳ್ಳಿಕ್ಕೆ ಅದು ಹಾಗೆಲ್ಲ ವಿಷಯ. ಆ ಚೇರ್ ಈಗಲ್ಲ ಒಂದು ವರ್ಷ ಆಯ್ತಾ ಅಂತ ಹೇಳಿ ತಂದು ಕಾಲೇಜಿಗೆ ಹೋಗುವಾಗ ಕೊಟ್ಟದ್ದು ನನಗೆ. ಆಗ ಅದು ಒಬ್ರು ಯೂಸ್ ಮಾಡಿದ್ದು, ಒಬ್ರು ಒಬ್ರು ಅವರ ಮನೆಯ ಮಕ್ಕಳು ಯಾರೋ ಯೂಸ್ ಮಾಡಿದ್ದು ನಮಗೆ ತಂದದ್ದು ಅದನ್ನು. ಹಾಗೆ ಆ ಚೇರ್ ನಮಗೆ ನನಗೆ ನೋಡುವಾಗ ನೆನಪಾಗುದು, ಒಂದು ದಿನ ಸಹ ಅದ್ರಲ್ಲಿ ಕೂತ್ಕೊಳ್ಳಿಲ್ಲ ಅಲ್ಲ ಅಂತೇಳಿ. ಕೂತ್ಕೊಂಡಿದ್ದೇನೆ, ಓದ್ಲಿಕ್ಕೆ ಅಂತ ಕೂತ್ಕೊಳ್ಳಿಲ್ಲ, ಒಂದು ಬಟ್ಟೆ ಇಡ್ಲಿಕ್ಕೆ ಮತ್ತೆ ಇಲ್ಲಿ ಚೇರ್ ತಂದಾದ್ಮೇಲೆ ಊಟ ಮಾಡ್ಲಿಕ್ಕೆ ಕೂತ್ಕೊಂಡಿದ್ದೇನೆ ಅದ್ರಲ್ಲಿ. ಚಿಂಟುಗೆ ಕೆಲಸ ಮಾಡಿ ಎಲ್ಲ ಬಂದು ಚಿಂಟು ಬಾರಿ ಕೂತ್ಕೊಂಡಿದೆ ಅಲ್ಲ. ಇದು ಹೆಣ್ಣು ಬೆಕ್ಕು, ನಮ್ಮ ಮನೆಯಲ್ಲಿರುವ ಒಂದೇ ಹೆಣ್ಣು ಬೆಕ್ಕು ಇದುವೇ. ಮತ್ತೆ ನೀವು ನೋಡಿರ್ಬೋದು ನಮ್ದು ಎರಡು ವರ್ಷದ ಮೊದಲಿನ ಚಾನಲ್, ಆ ಚಾನಲಲ್ಲಿ ಎಷ್ಟು ಬೆಕ್ಕುಗಳು, ತುಂಬ ಬೆಕ್ಕುಗಳಿತ್ತು. ಒಂದು ಹತ್ತು ಹದಿನೈದು ಬೆಕ್ಕುಗಳು ನೀವು ವಿಡಿಯೋದಲ್ಲಿ ನೋಡ್ಬೋದು. ಎರಡು ವರ್ಷದ ಮೊದಲಿನ ಇನ್ನೊಂದು ರೆಸಿಪಿ ಚಾನಲ್ ಇತ್ತಲ್ಲ ಅದರಲ್ಲಿ. ಈಗದೆಲ್ಲ ಹೊಸ ಹೊಸ ಬೆಕ್ಕುಗಳು, ಅವತ್ತಿದ್ದು ಯಾವ್ದು ಸಹ ಇಲ್ಲ ಬೆಕ್ಕುಗಳು. ಸ್ವಲ್ಪ ಈಚೆ, ಹಾ ಇಲ್ಲಿ ಇಲ್ಲಿ ನಾನೇ ಕರೆದದ್ದು. ಹಾಗೆ ನೋಡಿ ಈ ಚೇರ್ ನೋಡಿ ಈ ರೀತಿ. ಇದು ನಿಮ್ಮ ಮಕ್ಕಳಿಗೆ ಯಾರಿಗಾದ್ರೂ ಓದ್ಲಿಕ್ಕೆಲ್ಲ ಇಂಟ್ರೆಸ್ಟ್ ಇರುವವರು, ಇದರಲ್ಲಿ ಒಂದು ರಾಶಿ ಮಣ್ಣುಂಟು, ಕುತ್ಕೊಳ್ಳಿಲ್ಲ, ಬೆಕ್ಕಿನ ಕಾಲೆಲ್ಲ ಕಾಣ್ತಾ ಉಂಟು. ಆ, ಹಾಗೆ ಇಲ್ಲಿ ನೋಡಿ, ನಿಮ್ಮ ಮಕ್ಕಳು ಎಲ್ಲಿಯಾದ್ರೂ ಓದುವವರಿದ್ರೆ ಅವರಿಗೆಲ್ಲ ತಂದು ಕೊಡಿ ಈ ಚೇರ್, ತಂದು ಕು ಅದರಲ್ಲಿ ಓದ್ಲಿ ನೋಡಿ. ಈ ರೀತಿ ಚಂದ ಉಂಟು ಮತ್ತೆ ಚೇರ್, ಎಂತ ಆಗ್ಲಿಲ್ಲ. ಯಾರಿದ್ರಲ್ಲಿ ಓದ್ಲಿಕ್ಕೆ ಕೂತ್ಕೊಂಡದ್ದು ಗೊತ್ತಿಲ್ಲ, ಅದು ಆ ಮನೆಯವರಲ್ಲಿ ಯಾರೋ ಮಕ್ಕಳು ಓದ್ಲಿಕ್ಕೆ ಕೂತ್ಕೊಂಡದ್ದು, ಮಕ್ಕಳು ಯಾರು ಗೊತ್ತಿಲ್ಲ, ಓದ್ಲಿಕ್ಕೆ ಕೂತ್ಕೊಳ್ತಿದ್ರಂತೆ. ಹಾಗೆ ಈ ಚೇರ್ ನೋಡಿ ಚಂದ ಉಂಟು ಚೇರ್, ಊಟ ಮಾಡ್ಲಿಕ್ಕೆಲ್ಲ ಆಗ್ಬೋದು ನಮಗೆ.
ಮಕ್ಕಳಿಗೆಲ್ಲ, ನಿಮ್ಮ ಮಕ್ಕಳಿಗೆಲ್ಲ ತಂದು ಕೊಡಿ ಇಂಥದ್ದು. ಇದು ನಮ್ಮದು ಇಲ್ಲಿದು ಎಂತ ಬೆಂದ್ರುಸು ಹಾಕುದು, ಹಾಗೆ ಸ್ವಲ್ಪ ಗುಜಿರಿಯಾಗಿ ಕಾಣ್ತದೆ, ಸ್ವಲ್ಪ ಅಡ್ಜಸ್ಟ್ ಮಾಡಿ. ಇದೆಲ್ಲ ಗುಜಿರಿ ನೀವು ನೋಡಿರ್ಬೋದು ನೋಡಿ. ಹಾಗೆ ಇಲ್ಲಿ ನೋಡಿ ಹೇಗೆ ಆಗಿದೆ ಅಂತೇಳಿ ಪ್ಲೇಸ್ ಈಚೆ ತೋರಿಸ್ತೇನೆ ನೋಡಿ. ಇದು ನೋಡಿದ್ದೀರಾ ನೀವು ಪ್ಲೇಸ್? ಮೊನ್ನೆ ತೊಂಡೆಕಾಯಿ ಬಳ್ಳಿ ಇತ್ತು, ಅದೆಲ್ಲ ತೆಗ್ದಿದ್ದಾರೆ. ಈಗ ತೆಗೆದು ಫುಲ್ ಕ್ಲೀನ್ ಮಾಡಿದ್ದಾರೆ. ಇನ್ನು ಇಲ್ಲಿ ಕ್ಲೀನ್ ಮಾಡಿ ಫುಲ್ ತರಕಾರಿ ಎಲ್ಲ ಮಾಡ್ಲಿಕ್ಕೆ ಉಂಟು ತುಂಬಾ. ಹಾಗೆ ಆ ಮರಗೆಣ ಇದೆಂತದು ಮರಗೆಣಸು ಇದ್ದದ್ದು ತೆಗ್ದಿದ್ದಾರೆ. ಹಾಗೆ ಈಗ ಸ್ವಲ್ಪ ಮರಗೆಣಸು ಉಳ್ದಿದೆ, ಅದನ್ನು ತೆಗಿಲಿಕ್ಕೆ ಅಂತ ಹೇಳಿ ನೋಡಿ ಅಮ್ಮ ಇದು
ಎಲ್ಲ ಇದು ತಿಂದಿದೆ ಉಂಟು, ಎಂತದು ಹೆಗ್ಗಣ ಎಲ್ಲ ತಿಂದಿದೆ.
ಹೆಗ್ಗಣೆ ತಿಂದಿದೆ. ಹಾಗೆ ಆ
ತೆಗೆಯುವ ತುಂಡದು ಅದು ಅಡಿಯಲ್ಲಿ ಉಂಟು, ಯಾಕೆಂದ್ರೆ ಅದಕ್ಕೆ ನಾವು ಮಣ್ಣು ಹಾಕಿದ್ದು ಅವತ್ತು, ಅದರ ಮೇಲೆ ಮಣ್ಣು ಹಾಕುವುದು ಜಾಸ್ತಿ ತೆಗಿಲಿಕ್ಕೆ ಆಗುದಿಲ್ಲ.
ನೋಡಿ, ಇದು ನಿನ್ನೆ ತೆಗ್ದದ್ದು ನೋಡಿ. ಹಾಗೆ ಇಷ್ಟು ಮರಗೆಣಸು ಸಿಕ್ಕಿತ್ತು, ಹಾಗೆ ಇನ್ನು ಇವತ್ತು ಸ್ವಲ್ಪ ತೆಗಿಲಿಕ್ಕುಂಟು. ಈ ರೀತಿ ನೋಡಿ ಇಷ್ಟುಂಟು, ಇಷ್ಟು ಮರಗೆಣಸು ಸಿಕ್ಕಿದೆ. ಇದು ನಿಮಗೆ ಗೊತ್ತಿರ್ಬೋದು, ಮರಗೆಣಸಲ್ಲಿ ಬೇರೆ ಬೇರೆಯ ಒಂದು ಅಡುಗೆನೆಲ್ಲ ಮಾಡ್ತಾರೆ. ಇದು ಕೇರಳದಲ್ಲಿ ಫೇಮಸ್ ಈ ಮರಗೆಣಸು, ಇದರ ರೆಸಿಪೀಸ್ ಎಲ್ಲ. ಮೊನ್ನೆ ಒಂದು ನೀವು ಜೇನುಗೂಡು ನೋಡಿದ್ರಲ್ಲ ಅಲ್ಲಿದ್ದದ್ದು ಆ ಮನೆಯಿಂದ, ಅದನ್ನು ಇನ್ಸ್ಟಾಗ್ರಾಮಲ್ಲಿ ಕೆಲವರು ಹೇಳಿದ್ರು ಅದನ್ನು ತೆಗಿಬಾರ್ದಿತ್ತು, ಅಲ್ಲೇ ಇರ್ಬೇಕಿತ್ತು ಅಂತ ಹೇಳಿದ್ರು. ಹಾಗೆ ಈಗ ಅದನ್ನು ವಾಪಸ್ ಕಟ್ಟುವ ಅಂತ ಹೇಳಿ, ಇನ್ನೆಲ್ಲಾದ್ರೂ ಹನಿ ಸಿಕ್ಕಿದ್ರೆ, ಜೇನು ಜೇನುತುಪ್ಪ ವಾಪಸ್ ಸಿಕ್ಕಿದ್ರೆ, ಇದೊಂದು ಈ ಮನುಷ್ಯನಿಗೆ ಒಂದು ಎಷ್ಟು ಆಸೆ ಅಲ್ಲ, ಒಂದು ಅಲ್ಲ ಎರಡಲ್ಲ, ಎಷ್ಟು ಆಸೆ ನೋಡಿ.
ನೋಡಿ ಅಲ್ಲಿ
ವಾಪಸ್ ಈಗ ಕಟ್ಟುವ ಅಂತ ಹೇಳ್ತಿದ್ದೇನೆ. ವಾಪಸ್ ಹಾ ಅದು ಕಟ್ಟುದು ಯಾಕೆ ಅಂತ ಹೇಳಿದ್ರೆ ಹ್ಮ್ ಕುತ್ಕೊಳ್ಳೋಕೆ ಕುತ್ಕೊಳ್ತದೆ ಗೊತ್ತಿಲ್ಲ.
ಕಟ್ಟುವ ಕಟ್ಟುವ ಅಂತ ಹೇಳುದಂತ ಅದೇ ಕಟ್ಟು, ಅದು ಈಗ ಕಟ್ಟುದು. ಇನ್ನು ಮತ್ತೆ ಕೂತ್ಕೋದಿಲ್ಲ ಆಯ್ತು ಅದರಲ್ಲಿ, ಇನ್ನು ಕೂತ್ಕೊಳ್ಳಿ ಆಸೆಯಲ್ಲಿ
ಈ ಗೂಡನ್ನು ಈಗ ಕಟ್ಟಿದ್ರೆ ವಾಪಸ್ ಬರ್ತದಂತೆ ಆ ಜೇನು ನೊಣಗಳು.
ನಾ ತೆಗ್ದದ್ದು ಅದನ್ನು.
ಹಾಗೆ ಮನುಷ್ಯನಿಗೆಲ್ಲ ಆಸೆ ಇರಬೇಕು, ಅತಿ ಆಸೆ ಇರಬಾರ್ದು, ಇಂಥದ್ದು ಚಿಕ್ಕ ಚಿಕ್ಕ ಆಸೆ ಇರಬೇಕು. ಈಗ ನೋಡಿ ನನಗೆ ಇದು ಚಿಕ್ಕ ಆಸೆ ಉಂಟು, ಎಲ್ಲಾದ್ರೂ ಬಂದು ಕೂತ್ಕೊಂಡ್ರೆ ನಿಮಗೆ ತೋರಿಸುವ ಅಂತ ಹೇಳಿ ಒಂದು ವಿಡಿಯೋದಲ್ಲಿ ನೋಡುವಲ್ಲ ಹೇಗೆಲ್ಲ ಇರ್ತದೆ ಅಂತೇಳಿ ಕಟ್ಟುವ ಇದನ್ನು. ನೋಡಿ ಈ ರೀತಿ ಜೇನುತುಪ್ಪದ ಗೂಡು ಈ ರೀತಿ ಉಂಟು. ಇದನ್ನು ಕಟ್ಟುವ, ಕುತ್ಕೊಳ್ತದ ಇಲ್ಲ ಗೊತ್ತಿಲ್ಲ, ಕುತ್ಕೊಳ್ಳಿ ಕುತ್ಕೊಳ್ಳದೆ ಇರಲಿ, ನಾವು ಕಟ್ಟಿ ಬಿಡುವ ಅಲ್ಲಿ. ಹಾಗೆ ಕಟ್ಟುದಲ್ಲೀಗ.
ಈಗ ಕಟ್ಟುವ, ಇಲ್ಲಿ ಕಟ್ಟುವಲ್ಲ, ಇವಳಿಗೆ ತೆಗೆಯುವುದು ಕೆಲಸ, ನನಗೆ ಇದನ್ನು ಕಟ್ಟುವುದು ಕೆಲಸ.
ಹ್ಮ್ ಇನ್ನಿಲ್ಲ ತೆಗಿಲಿಕ್ಕೆ, ಇನ್ಯಾವುದು ಗೂಡು ತೆಗಿಲಿಕ್ಕಿಲ್ಲ.
ಇದು ಬೀಳ್ತದೇನು ಇದು ನೋಡಿ,
ಒಮ್ಮೆ ತೋ ಬೀಳ್ಬಾರ್ದು, ಮಳೆ ಬರುವಾಗ ಬೀಳ್ಬಾರ್ದು, ಕಟ್ಟಿ ಕಟ್ಟಿ.
ಒಂದು ಅದು ಅಲ್ಲಿ ಇದ್ದದ್ದು ಆಚೆ ಸ್ವಲ್ಪ, ಅದು ಕುಂಬಾಗಿದೆ, ಅದು ಒಣಗಿದೆ.
ಹ್ಮ್ ಮತ್ತೆ ಆ ಗೂಡು ಮನೆಯಲ್ಲಿದ್ದೆಂತ ಮಾಡ್ಲಿಕ್ಕೆ ಉಂಟಲ್ಲ, ಅದಕ್ಕೆ ಒಮ್ಮೆ ಬಂದ್ರೆ ಬರ್ತದೆ ನೊಣಗಳು, ಇಲ್ಲದಿದ್ರೆ ಬೇಡ, ಇಲ್ಲದಿದ್ರೆ ನಮಗೆ ಬೇರೆ ಸಿಗ್ತದೆ ಆಚೆ. ಬಂದ್ರೆ ನಿಮ್ಗೆ ತೋರಿಸುವ. ಹಾಗೆ ಕಾಡಿಗೆ ಹೌದು, ಅದಕ್ಕಿಂತ ಸುಮ್ಮನೆ ಕೂತ್ಕೊಳ್ಳೋದು, ಅದು ನೊಣ ಕಚ್ಚಿ ಎಲ್ಲ ಬೂವ ಸೊಂಟೆ ಬಂದೆಲ್ಲ ಆಗ್ಲಿಕ್ಕಿಲ್ಲ.
ಅಲ್ಲಿ ಹೋದ್ರೆ ಸಿಗ್ತದೆ ಕಾಡಿಗೆ, ಅದನ್ನು ತೆಗೆಯುವುದು ಯಾರು? ಇನ್ನು ಕಾಡಲ್ಲಿ ಉಂಟು
ಹಾಗೆ ಕಟ್ಟಿದ್ದೇವೆ ನೋಡಿ ಅಲ್ಲಿ. ಇದು ಮನುಷ್ಯರು ಮುಟ್ಟಿದ್ರೆ ಬರ್ತದಿಲ್ಲ ಯಾರಿಗೂ ಗೊತ್ತುಂಟ, ಬರ್ಲಿಕ್ಕಿಲ್ಲ ನೋಡುವ.
ಗೊತ್ತಿಲ್ಲ, ನೋಡುವ, ಬಂದ್ರೆ ಬರ್ತದೆ, ಇಲ್ಲಾಂದ್ರೆ ಹೋಗ್ಲಿ ಅದು.
ಧೂಳೊಂದು ಬಂತು ಈ ಗಾಳಿಗೆ ಕಣ್ಣಿಗೆನೆ. ಹಕ್ಕಿ ಚಂದ ಕೂಗ್ತಾ ಉಂಟು ಇವತ್ತು ಬಿಸಿಗೆನೆ.
ಹೀಗೆ ಹೀಗೆ ಇದ್ದ ವೆದರ್ ಉಂಟಲ್ಲ, ಇನ್ನು ಮಳೆಗಾಲದಲ್ಲಿ ಎಷ್ಟು ಚೇಂಜಸ್ ಆಗ್ತದೆ, ಫುಲ್ ಚೇಂಜಸ್. ಅಲ್ಲಿ ಇನ್ನು ಮಳೆಗಾಲದಲ್ಲಿ ಇದೆಲ್ಲ ನೋಡ್ಲಿಕ್ಕೇನೆ ಚಂದ. ಈ ಬಿಸಿಲಿನ ವಹಿವಾಟು ಆಗ್ಲಿಕ್ಕಿಲ್ಲ. ನಿನ್ನೆ ರಾತ್ರಿ ಮೊನ್ನೆ ರಾತ್ರಿ ಸ್ವಲ್ಪ ಹನಿದಿದೆ ಮಳೆ. ಇನ್ನು ಯಾವಾಗ ಹೇಗೆ ಮಳೆ ಬರ್ತದೆ ನೋಡುವ. ಇನ್ನು ಬರ್ತದೆ ಆಯ್ತು. ಇನ್ನು ಮೇ ಅಲ್ಲ, ಮೇ ಸ್ಟಾರ್ಟ್,
ಫಸ್ಟ್ ಸ್ಟಾರ್ಟ್.
ಇನ್ನು ಸ್ವಲ್ಪ ಟೈಮಿನ ನಂತರ ಬರ್ತದೆ. ಗುಡ್ಡದಲ್ಲಿ ಹಕ್ಕಿಗಳು ಕೂಗ್ತಾ ಉಂಟು ನೋಡಿ. ಮೊನ್ನೆ ಮೆಸೇಜ್ ಮಾಡಿ ಕೇಳ್ತಾ ಇದ್ರು, ಆ ಕೋವ್ಯಾಕ್ಸಿನ್ ಕೋವಿಶೀಲ್ಡಿನ ಬಗ್ಗೆ ನಿಮ್ಗೆ ಅಂದ್ರೆ ಅದರ ಬಗ್ಗೆ ಹೇಳಿ, ಅಂದ್ರೆ ನಿಮ್ಗೆ ಎಂತಾದ್ರೂ ಎಫೆಕ್ಟ್ ಆಗಿದಾ, ಅದರಿಂದ ಪ್ರಾಬ್ಲಮ್ ಆಗಿದಾ ಅಂತ ಹೇಳಿ ಮೆಸೇಜ್ ಮಾಡಿ ಕೇಳ್ತಾ ಇದ್ರು. ಅದ್ರ ಬಗ್ಗೆ ಸ್ವಲ್ಪ ಇವತ್ತು ಹೇಳುವ ಅಂತ ಹೇಳಿ. ಅಂದ್ರೆ ಈ ವ್ಯಾಕ್ಸಿನ್ ಉಂಟಲ್ಲ, ನಮಗೆ ಯಾವ ರೀತಿ ಪ್ರಾಬ್ಲಮ್ ಆಗ್ಲಿಲ್ಲ, ಅಂದ್ರೆ ಹೆಚ್ಚಿನವರಿಗೆ ಅದು ಪ್ರಾಬ್ಲಮ್ ಆಗುದಿಲ್ಲ, ಕೆಲವರಿಗೆ ಮಾತ್ರ ಅಂತ ಹೇಳಿದಾರಲ್ಲ. ಹಾಗೆ ಅದು ಸೈಡ್ ಎಫೆಕ್ಟ್ ಅಂತ ಹೇಳಿ ನಮ್ಗೆ ಇಷ್ಟವರೆಗೆ ಆಗ್ಲಿಲ್ಲ. ಮತ್ತೆಂತ ಗೊತ್ತುಂಟ, ಕೆಲವರಿಗೆ ಇದು ಜಾಸ್ತಿ ಹೆದ್ರಿಕೆ ಇರ್ತದೆ ನೋಡಿ. ಅಂದ್ರೆ ಹೀಗೆ ಆ ಈಗ ಕೋವಿಶೀಲ್ಡಿಂದ ಹಾರ್ಟ್ ಹಾರ್ಟ್ ಅಟ್ಯಾಕ್ ಆಗ್ತದಾ, ಹಾ ಅದು ಆಗ್ತದೆ ಅಂತೇಳಿ ಹಾಗೆ ಹೆದ್ರಿ ಉಂಟಲ್ಲ, ಕೆಲವರಿಗೆ ಎಂತಾದ್ರೂ ಪ್ರಾಬ್ಲಮ್ ಆಗ್ತದೆ. ಅದಕ್ಕೆ ಹೇಳಿದ್ದು, ಈ ಕೋವಿಶೀಲ್ಡ್ ಇರ್ಲಿ ಅಥವಾ ಯಾವುದೇ ಪ್ರಾಬ್ಲಮ್ ಇರ್ಲಿ, ಯಾರು ಕೂಡ ಹೆದ್ರುದು ಬೇಡ. ಯಾವುದೇ ಒಂದು ರೋಗ ಬಂದ್ ಯಾವುದೇ ಒಂದು ರೋಗ ಉಂಟಲ್ಲ, ಬಂದ್ರೆ ಬಂದೇ ಬರ್ತದೆ, ಅದು ಯಾರಿಗೆ ಎಂತ ಹೇಳಿಕ್ ಆಗುದಿಲ್ಲ. ಅದು ಇದರದ್ದು ಕೋವಿಶೀಲ್ಡ್ ಇದ್ದೇ ಆಗ್ಬೇಕಂತೇಳಿ ಇಲ್ಲ. ಇದು ಉಂಟಲ್ಲ, ಸಾಯುವ ಜನ ಯಾವಾಗ ಸಹ ಸಾಯ್ತಾರೆ, ಅವರಿಗೆ ಹೇಳಿಕ್ ಆಗುದಿಲ್ಲ. ನಾಳೆ ಕೂಡ ಸಾಯ್ಬೋದು, ನಾಡಿದ್ದು ಕೂಡ ಸಾಯ್ಬೋದು, ತುಂಬಾ ವರ್ಷ ಆದ್ಮೇಲೆ ಸಾಯ್ಬೋದು, ಅದು ಹೇಳಿಕ್ ಆಗುದಿಲ್ಲ ಅಲ್ಲ.
ಈಗ ಕೂಡ ಸಾಯ್ಬೋದು.
ಹಾ ಹಾಗೆ ಸಹ ಸಾಯ್ಬೋದು. ಅದಕ್ಕೆ ಹೇಳಿದ್ದು, ಆ, ಅದು ಪಾಸಿಟಿವ್ ಆಗಿ ತಗೊಳ್ಬೇಕು, ಯಾವುದೇ ಒಂದು ನೆಗೆಟಿವ್ ಆಗಿ ತಗೊಳ್ಬಾರ್ದು. ಅಂದ್ರೆ ಹೆದರ್ಬಾರ್ದು ಯಾರು ಕೂಡ, ಈ ರೀತಿ ಆಗ್ತದೆ ಆ ರೀತಿ ಆಗ್ತದೆ ಅಂತ ಹೇಳಿ. ಹಾಗೆ ಯಾರು ಕೂಡ ಹೆದ್ರಿ ಹೆದರ್ಬೇಡಿ ಅಂತ ಒಂದು ಹೇಳುವ ಅಂತ ಹೇಳಿ. ನಮ್ಗೆ ಆ ರೀತಿ ಯಾರಿಗೂ ಎಫೆಕ್ಟ್ ಆಗ್ಲಿಲ್ಲ, ಹಾಗೆ ಹೆಚ್ಚಿನವ್ರಿಗೆ ಎಫೆಕ್ಟ್ ಆಗುದಿಲ್ಲ. ಮತ್ತೊಂದು ಮೇನ್ ಆಗಿ ಎಂತ ಅಂತ ಹೇಳಿದ್ರೆ, ನೀವು ತಿನ್ನುವ ಫುಡ್ ತಿನ್ನುವ ಫುಡ್ ಒಂದು ಕರೆಕ್ಟ್ ಆಗಿರ್ಲಿ. ಯಾರು ಕೂಡ ಆ ಒಟ್ರಾಸಿ ಹೊರಗಿದ್ದು ತಿನ್ಲಿಕ್ಕೇನೆ ಹೋಗ್ಬೇಡಿ ಜಾಸ್ತಿ. ಯಾಕೆಂತ ಹೇಳಿದ್ರೆ ಹೊರಗಿದ್ದು ತಿಂದ್ರೇನೆ ಜಾಸ್ತಿ ನಮ್ಗೆ ಬಾಡಿಗೆ ಎಫೆಕ್ಟ್ ಆಗೋದು. ಆದಷ್ಟು ಮನೆಯ ಫುಡ್ಡೇ ತಿನ್ಲಿಕ್ಕೆ ಹೋಗಿ, ಅಪರೂಪಕ್ಕೆ ತಿಂದ್ರೆ ಎಂತ ತೊಂದರೆ ಇಲ್ಲ. ಯಾರು ಕೂಡ ಹೆದ್ರದೆ ನೀವು ಎಂತ ಆಗುದಿಲ್ಲ, ಎಂತ ಟೆನ್ಷನ್ ಬೇಡ. ಎಂತ ಅಂದ್ರೆ ಕೋವ್ಯಾಕ್ಸಿನ್ ಇಂದ ಹಾಗೆ ಆಗ್ತದೆ ಹೀಗೆ ಆಗ್ತದೆ, ಯಾರಿಗೂ ಎಂತ ಟೆನ್ಷನ್ ಬೇಡ, ಖುಷಿ.
ನಾವು ತಕೊಂಡಿದ್ದೇವೆ ಎರಡು ಜ ಎರಡು ಇಂಜೆಕ್ಷನ್, ಎರಡು ಇದು ತಕೊಂಡಿದ್ದೇವೆ.
ಹಾ ಹೌದು, ಎರಡು ವ್ಯಾಕ್ಸಿನ್ ಕೂಡ ಆಗಿದೆ ನಮ್ಮದು, ಕೋವ್ಯಾಕ್ಸಿನ್ ಕೋವಿಶೀಲ್ಡ್ ಎರಡು ಕೂಡ ಆಗಿದೆ.
ಮತ್ತೆಂತ
ಮತ್ತೆ ಮೂರನೇ ದಿವಸ ಕೆಲವರು ಮೂರನೇ ದಿವಸ ತಗೊಂಡಿದ್ದಾರೆ. ನೀವೆಲ್ಲ ಎಷ್ಟೆಷ್ಟು ತಗೊಂಡಿದ್ದೀರಿ? ನಮ್ಮದು ಎರಡು ಆಗಿದೆ. ಹಾಗೆ ನೋಡುವ.
ಕೆಲವರು ತಕೊಳ್ಳೇ ಇಲ್ಲ ನಮ್ಮಾಚೆ.
ಹೌದು, ಕೆಲವರು ತಗೊಳ್ಳಿಲ್ಲ. ಹಾಗೆ ಎಲ್ಲ ದೇವರ ಮೇಲೆ ಇರೋದು, ಯಾರು ಕೂಡ ಹೆದ್ರಿ ನಮಗೆ ಹೀಗೆ ಆಗ್ತದೆ ಹಾಗೆ ಆಗ್ತದೆ ಎಂತ ಎಂತ ಇದು ಮಾಡ್ಲಿಕ್ಕೆ ಯೋಚನೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಇರುವಷ್ಟು ದಿನ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇರಿ. ಹಾಗೆ ನಾವು ಕೂಡ ಹಾಗೆ ಇರೋದು.
ವ್ಯಾಕ್ಸಿನ್ ಎಲ್ಲರೂ ತಗೊಂಡು ಆಗಿದೆ, ಅದರಲ್ಲಿ ಎಂತ ಚೇಂಜಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗೆ ಎಲ್ಲರೂ ಕೂಡ ಖುಷಿಯಾಗಿರಿ, ಹೆದರಬೇಡಿ. ಈ ಲಕ್ಕಿಯ ಅವಸ್ಥೆ ನೋಡಿ ಅಂತೆ, ಒಂದೊಂದು ಊಟ ಮಾಡುದಿಲ್ಲ. ಮೀನಿದು ಅದೆಲ್ಲ ಹಾಕಿದ್ದೇವೆ, ಅದ್ರ ಹೊಟ್ಟೆ ಉಂಟಲ್ಲ ಚುಯ್ ಗುಯ್ ಗುಯ್ ಅಂತೇಳಿ ಹೇಳ್ತಾ ಉಂಟು. ಅಂತ ಹೇಳಿದ್ರೆ ಅದರ ಹೊಟ್ಟೆ ಎಂತದು ಹುಷಾರಿಲ್ವಾ ಅಂತೇಳಿ ಅದಕ್ಕೆ ಡಾಕ್ಟರ್ದು ಮದ್ದು ತಗೊಂಡಿದ್ದೇವೆ, ಮದ್ದು ತಂದಿದ್ದೇವೆ. ಅಂದ್ರೆ ಇದರದ್ದು ಎಂತ ಹುಳದ್ದೆಲ್ಲ ಅದೆಲ್ಲ ಕುಡಿಸ್ತೇವೆ. ಆದ್ರೂ ಕೂಡ ಇದಕ್ಕೆ ಆ ಹೊಟ್ಟೆ ಕೂಗುದು ನಿಲ್ಲುದಿಲ್ಲ. ಯಾರಿಗಾದ್ರೂ ಗೊತ್ತುಂಟು ಅದಕ್ಕೆ ಮದ್ದು? ನೋಡಿ ಈಗ ಹೇಗೆ ಮಾಡ್ಕೊಂಡು ಸಪೂರ ಆಗಿದೆ. ಎಂತ ಹಾಕಿದ್ರು ಎಂತ ಮಾಡಿದ್ರು ತಿನ್ನುದಿಲ್ಲ.
ದಿವಸಕ್ಕೆ ಒಮ್ಮೆ ತಿಂತದೆ.
ಹಾ, ಒಂದೊಂದು ದಿನ ತಿನ್ನುದೇ ಇಲ್ಲ ಅಂತೇಳಿ ರಾತ್ರಿ ಮಾತ್ರ. ಎಂತ ಮಾಡುದು ಗೊತ್ತಿಲ್ಲ. ಹೊಟ್ಟೆ ಒಂದು ಭಯಂಕರ ಕೂಗ್ತದೆ. ಇಲ್ಲಿ ಇದ್ರೆ ಒಂದು ಅಲ್ಲಿ ತನಕ ಕೇಳ್ತದೆ ಸೌಂಡು ಕೂಗು. ಹಾ ವಾಪಸ್ ಕೇಳ, ನೀವು ಕೇಳ್ತಾ ಉಂಟಾ? ಎಂತ ಆಗಿ ಸಹ ಕೂಗುದು ಅದ್ರ ಹೊಟ್ಟೆ. ನೋಡಿ ಎಷ್ಟು ಸಪೂರ ಆಗಿದೆ ನೋಡಿ. ಎಂತ ಮಾಡುದು, ಹೊಟ್ಟೆ ಭಯಂಕರ ಕೂಗ್ತಾ ಉಂಟು. ಡಾಕ್ಟ್ರಲ್ಲಿ ಮದ್ದು ಮಾಡಿದ್ರು ಸಹ ನಿಲ್ತಾ ಇಲ್ಲ. ಎಂತ ಮಾಡುದು ಗೊತ್ತಿಲ್ಲ.
ಹುಳದ ಮದ್ದು ಸಹ ಕೊಟ್ಟಿ ಆಗಿದೆ.
ಚೈಂಟುನೆ ಹೊಟ್ಟೆ ನೋಡಿ, ಎಂತ ಸಹ ಇಲ್ಲ.
ಇದು ಗಂಜಿ ನೀರು ತೆಗೆಯುವ ಕುಡುಪು ನೋಡಿ, ಒಂದು ಸ್ಟೀಲಿದ್ದು ಒಂದು ಮರದ್ದು. ನಾವು ಗಂಜಿ ನೀರು ಗಂಜಿ ನೀರು ತೆಗೆದ ತಕ್ಷಣ ಈ ಕುಡುಪನ್ನು ತೊಳಿಬೇಕು, ಇಲ್ಲದ್ರೆ ಇಲ್ಲಿ ಮಾಂಬ ರೀತಿ ಅಂಟುಕೊಳ್ತದೆ ದಪ್ಪ ಆಗಿ. ಮತ್ತೆ ಇಲ್ಲಿ ಗಂಜಿ ಎಲ್ಲ ನಿಂತು ಈಗ ನಿಮಗೆ ಕಾಣುದಿಲ್ಲ, ಈಗ ಇದು ಈ ರೀತಿ ಕಾಣುದಿಲ್ಲ ನೋಡಿ. ಇದರಲ್ಲಿ ಗಂಜಿ ಗಂಜಿ ನಾನು ಗಂಜಿ ನೀರು ತೆಗೆದ ತಕ್ಷಣ ತೊಳೆಯುವುದು ನೋಡಿ, ಕ್ಲೀನ್ ಇರ್ತದೆ.
ಯಾರಾದ್ರೂ ನೀವು ಅಂದ್ರೆ ಈ ರೀತಿ ಗಂಜಿ ನೀರು ಬಸಿವಾಗ ಈ ರೀತಿ ಅನ್ನ ಸಿಕ್ಕಿಕೊಂಡ್ರೆ ಅಥವಾ ಎಂತಾದ್ರು ಗಂಜಿ ನೀರು ಇದ್ರೆ ಸರಿ ಫಸ್ಟ್ ತಕ್ಷಣ ತೊಳಿರಿ, ಆಗ ಬಿಸಿ ಬಿಸಿ ಇರ್ತದಲ್ಲ, ಬೇಗ ನೀರಲ್ಲಿ ಸಹ ಹೋಗ್ತದೆ.
ಮತ್ತೆ ಅದು ಒಣಗಿದ್ರೆ ಹೋಗುದಿಲ್ಲ, ಈ ಗಂಜಿ ನಿಂತು ಅಲ್ಲಿ ಒಣಗಿದ್ರೆ ಹೋಗುದಿಲ್ಲ. ಮತ್ತೆ ಮಾಂಬ ರೀತಿಯಲ್ಲಿ ದಪ್ಪವಾಗಿ ಅಂಟಿಕೊಂಡು ಇರ್ತದೆ.
ಅದಕ್ಕೆ ಈ ರೀತಿ ಕುಡುಪು ಎಲ್ಲ ಕ್ಲೀನ್ ಮಾಡುದು ನೋಡಿ, ಈ ರೀತಿ ಇದನ್ನೆಲ್ಲ ಕ್ಲೀನ್ ಮಾಡುದು ಅದೇ ರೀತಿ ತಕ್ಷಣ ತೊಳೆದ್ರೆ ಆಯ್ತು, ಅಂಟೆಲ್ಲ ಹೋಗಿ ಸರಿ ಆಗ್ತದೆ. ಡ್ರೈ ಆದ್ರೆ ಮಾತ್ರ ಭಾರಿ ಕಷ್ಟ. ಡ್ರೈ ಆಗುದಂತೆ ಡ್ರೈ ಆದ್ರೆ ಮಾತ್ರ ತೊಳಿಲಿಕ್ಕೆ ಭಾರಿ ಕಷ್ಟ. ಯಾಕೆಂತ ಹೇಳಿದ್ರೆ ಡ್ರೈ ಆದ್ರೆ ಗಟ್ಟಿ ಅಂಟಿರ್ತದೆ, ಮತ್ತೆ ತೊಳಿಲಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ಯಾರಾದ್ರೂ ಕುಡುಪು ಕ್ಲೀನ್ ಮಾಡ್ಲಿಕ್ಕಿದ್ರೆ ತಕ್ಷಣ ತೊಳೆದು ಕ್ಲೀನ್ ಮಾಡಿ. ಚಿಕ್ಕ ನೀನೆ ಹಾ ಚಿಂಕು ಟಿಂಕು ಸೇಲಾಯ್ತು ಸೇಲಾಯ್ತು, ಹಾ ಹಾ ಸೇಲಾಯ್ತು. ಅದು ಅದು ನಿನ್ನ ತಮ್ಮ ಬರುದಿಲ್ಲ, ರಿಂಕು ಬರುದಿಲ್ಲ, ಚಿಂಟು ಬಂತು, ರಿಂಕು ಬರುದಿಲ್ಲ. ಗ್ಯಾಂಗ್ ಒಂದರ ನಂತರ ಒಂದು ಸ್ಕೂಲ್ ಸ್ಕೂಲ್ ಮಕ್ಕಳಿಗೆ ಲೈನಲ್ಲಿ ಬರೋದು ನೋಡಿ, ಒಂದತ್ತದ ಒಂದು, ಒಂದಾಗುವಾಗ ಒಂದು.
ಗ್ಯಾಂಗ್ ಬಂದದೆ ಈಗ ಎಲ್ಲ. ಹಾ, ಮತ್ತೊಂದು ಮತ್ತೊಂದು ಬಂತು.
ಹಾ ಹಾ ಬಂತು, ಇನ್ನೊಂದು ಬಂತು.
ಒಂದಿಲ್ಲ, ಬಿಲ್ಲ ಇಲ್ಲ, ಬಿಲ್ಲ ಇಲ್ಲ,
ಬಿಲ್ಲ ಹೊರಗೆ ಹೋಗಿದ ಅಂತ
ಬಿಲ್ಲ.
ಬಂತು ಬಂತು, ಬಡ್ಡ ಬಂತು ಬಡ್ಡ. ಯಾರ್ದಾರೆಲ್ಲ ಮನೆಯಲ್ಲಿ ಅಪ್ಪ ಈ ರೀತಿಯ ಬಾಚಣಿಗೆ ಯೂಸ್ ಮಾಡ್ತಾರೆ ನೋಡಿ. ನಮ್ಮ ಮನೆಯಲ್ಲಿ ಅಪ್ಪ ಒತ್ತಿನಿಂದ ಈಗಲ್ಲ ಬೇರೆ ಬೇರೆ ಇಂಥದ್ದೇ ಬೇರೆ ಬೇರೆ ಟೈಪ್ನ ಕಲರ್ ಇದು ಬರ್ತದೆ ಅಲ್ಲ ಬಾಚಣಿಗೆ, ಇದೇ ಶೇಪಲ್ಲಿ ಇದೇ ರೀತಿಯಲ್ಲಿ ಬಾಚುದು. ನಿಮ್ಮ ಮನೆಯಲ್ಲಿ ಸಹ ಅಪ್ಪ ಈ ರೀತಿಯೇ, ನಿಮ್ಮ ಅಪ್ಪ ಈ ರೀತಿಯೇ ಬಾಚಣಿಗೆ ಯೂಸ್ ಮಾಡ್ತಾರಾ ನೋಡಿ ಇಂಥದ್ದು. ಹಾಗೆ ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.